ಅಪ್ರಾಪ್ತೆಗೆ ಲೈಂಗಿಕ ದೌರ್ಜನ್ಯ ಕಿರುಕುಳ ಆರೋಪದಡಿ RRನಗರ ಪೊಲೀಸರಿಂದ ಯೋಗಗುರು ನಿರಂಜನ್ ಬಂಧನವಾಗಿದೆ. RRನಗರದಲ್ಲಿ ಯೋಗ ಕೇಂದ್ರ ನಡೆಸ್ತಾ ಇದ್ದ ನಿರಂಜನ್ ಮೂರ್ತಿ ಪೋಕ್ಸೋ ಕಾಯ್ದೆಯಡಿ ಕೇಸ್ ದಾಖಲಿಸಿ ಆರೋಪಿಯನ್ನ ಬಂಧಿಸಲಾಗಿದೆ. ಅಪ್ರಾಪ್ತೆಗೆ ಲೈಂಗಿಕ ದೌರ್ಜನ್ಯ ಕಿರುಕುಳ ಆರೋಪದಡಿ ಇದೀಗ RRನಗರ ಪೊಲೀಸರು ಯೋಗಗುರು ನಿರಂಜನ್ನನ್ನ ಬಂಧಿಸಿದ್ದಾರೆ. RRನಗರದಲ್ಲಿ ಯೋಗ ಕೇಂದ್ರವನ್ನ ನಡೆಸ್ತಾ ಇದ್ದ ಈತ ಇನ್ನು ಪೋಕ್ಸೋ ಕಾಯ್ದೆಯಡಿ ಕೇಸ್ ದಾಖಲಿಸಿ ಆರೋಪಿಯನ್ನ ಬಂಧಿಸಲಾಗಿದೆ. ಕೇಸ್ ದಾಖಲು ಬಳಿಕ ಈತ ಯೋಗಗುರು ತಲೆಮರೆಸಿಕೊಂಡಿದ್ದ. ಅಪ್ರಾಪ್ತೆಗೆ ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ಈತನನ್ನ ಇದೀಗ ಬಂಧಿಸಲಾಗಿದೆ. RRನಗರ ಪೊಲೀಸರು ಯೋಗಗುರು ನಿರಂಜನನ್ನ ಬಂಧಿಸಿದ್ದಾರೆ. ಅಂದ್ರೆ ಇತ್ತೀಚಿನ ಇತ್ತೀಚೆಗಷ್ಟೇ ಈ ಒಂದು ಆರೋಪ ಕೇಳಿ ಬಂದಿತ್ತು. ಅಪ್ರಾಪ್ತೆಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಯೋಗಗುರು ಎನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಇದಾದ ಮೇಲೆ ಈ ಒಂದು ಆರೋಪದ ನಂತರ ಕೇಸ್ ದಾಖಲಾಗಿತ್ತು. ಕೇಸ್ ದಾಖಲಾದ ಬಳಿಕ ಯೋಗಗುರು ತಲೆಮರೆಸಿಕೊಂಡಿದ್ದ. ಇದೀಗ RRನಗರ ಪೊಲೀಸರು ಯೋಗಗುರು ನಿರಂಜನನ್ನ ಬಂಧಿಸಿದ್ದಾರೆ. RRನಗರದಲ್ಲಿ ಈತ ಯೋಗ ಕೇಂದ್ರವನ್ನ ನಡೆಸ್ತಾ ಇದ್ದ. ಪೋಕ್ಸೋ ಕಾಯ್ದೆಯಡಿ ಕೇಸ್ ದಾಖಲಿಸಿಕೊಂಡು ಆರೋಪಿಯನ್ನ ಬಂಧಿಸಲಾಗಿದೆ. ಕೇಸ್ ದಾಖಲು ಬಳಿಕ ಈತ ತಲೆಮರೆಸಿಕೊಂಡಿರ್ತಾನೆ. ಅಪ್ರಾಪ್ತೆಗೆ ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ಈತನನ್ನ ಬಂಧಿಸಲಾಗಿದೆ. ಹದಿನೇಳು ವರ್ಷದ ಬಾಲಕಿಗೆ ಯೋಗ ಗುರುವಿನಿಂದ ಲೈಂಗಿಕ ದೌರ್ಜನ್ಯ ನಡೆದಿದೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಅಂತಾರಾಷ್ಟ್ರೀಯ ಮಟ್ಟದ ಯೋಗದಲ್ಲಿ ಪ್ರಸಿದ್ಧಿಗೆ ಪ್ರಯತ್ನಿಸುವೆ, ಅದರಿಂದ ನಿನಗೆ ಸರ್ಕಾರಿ ಕೆಲಸವೂ ಕೂಡ ಸಿಗಬಹುದು ಎನ್ನುವುದಾಗಿ ಈತ ಹೇಳಿರ್ತಾನೆ. ಆರೋಪಿಯನ್ನ ಬಂಧಿಸಿ ತನಿಖೆಯನ್ನ ಕೂಡ ನಡೆಸ್ತಿದ್ದಾರೆ ಪೊಲೀಸರು. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಎನ್ ಹರಿಹರ. ವಿಶ್ವನಾಥ್, ಇನ್ನು ಅಪ್ರಾಪ್ತೆಗೆ ಲೈಂಗಿಕ ದೌರ್ಜನ್ಯ ಕಿರುಕುಳದ ಆರೋಪದಡಿ ಇದೀಗ RRನಗರ ಪೊಲೀಸರು ಯೋಗಗುರು ನಿರಂಜನನ್ನ ಬಂಧಿಸಿದ್ದಾರೆ. ಏನಿದು ಪ್ರಕರಣ ಅಂತ ಇದ್ರ ಬಗ್ಗೆ ಡೀಟೇಲ್ಸ್ ನೀಡೋದಾದ್ರೆ.
ಸಂಜನಾ, RRನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಪೋಕ್ಸೋ ಕೇಸ್ ದಾಖಲಾಗಿರುತ್ತೆ. ಈ ಯೋಗಗುರು ಏನಿದ್ದಾರೆ, ಒಂದು ಖಾಸಗಿ ಯೋಗ ಸಂಸ್ಥೆಯನ್ನ ನಡೆಸ್ತಾ ಇದ್ರು. ಅಲ್ಲಿ ಹದಿನೇಳು ವರ್ಷದ ಅಪ್ರಾಪ್ತೆಯೊಬ್ಳು ಒಂದು ಯೋಗ ಕಲಿಕೆಗೆ ಸಂದರ್ಭದಲ್ಲಿ ಆಕೆ ಅಲ್ಲಿ ಜಾಯ್ನ್ ಆಗಿರ್ತಾಳೆ. ಆ ಸಂದರ್ಭದಲ್ಲಿ ವಿದೇಶಕ್ಕೂ ಕೂಡ ಈಕೆಯನ್ನ ಯೋಗ ಒಂದು ಒಂದು ಪ್ರಾಕ್ಟೀಸ್ ಮಾಡೋದು ಮತ್ತು ಅಲ್ಲಿ ಸ್ಪರ್ಧೆಗೆ ಕರೆದುಕೊಂಡು ಈ ನಿರಂಜನ ಮೂರ್ತಿ ಹೋಗಿರ್ತಾನೆ. ಆ ಸಂದರ್ಭದಲ್ಲೂ ಕೂಡ ಈಕೆಯನ್ನ ಈಕೆಯ ಮೇಲೆ ಲೈಂಗಿಕವಾಗಿ ದೌರ್ಜನ್ಯವನ್ನ ಎಸಗಲಾಗಿದೆ ಅನ್ನೋ ಒಂದು ಗಂಭೀರ ಆರೋಪ ಕೂಡ ಇರುತ್ತೆ. ಅದಾದ ಮೇಲೆ ವಿದೇಶದಿಂದ ವಾಪಸ್ ಬಂದಾದ್ಮೇಲೆ ನಿರಂತರವಾಗಿ ಈತ ಆ ನಿನಗೆ ಬೇರೆ ಬೇರೆ ಅವಕಾಶಗಳನ್ನ ಕೊಡಿಸ್ತೀನಿ ಅನ್ನೋ ಒಂದು ಆಂಗಲ್ ನಲ್ಲಿ ಈಕೆಯನ್ನ ಆ ಬಳಸ್ಕೊಂಡಿದ್ದ ಅನ್ನೋ ಒಂದು ಆ ಅಂದ್ರೆ ಈಕೆಯನ್ನ ಈಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾನೆ ಅನ್ನೋ ಒಂದು ಗಂಭೀರ ಆರೋಪ ಕೂಡ ಇದೆ. ಇದಾದ್ಮೇಲೆ ಆ ಒಂದು ಯೋಗ ಸಂಸ್ಥೆಯನ್ನು ಕೂಡ ಈಕೆ ಬಿಟ್ಟಿರ್ತಾಳೆ. ಮತ್ತೊಂದು ಯೋಗ ಸಂಸ್ಥೆಗೆ ಆಕೆ ಸೇರ್ಕೊಂಡಂತಹ ಸಂದರ್ಭದಲ್ಲಿ ಆಕೆಗೆ ಹತ್ತೊಂಬತ್ತು ವರ್ಷ ಆಗಿರುತ್ತೆ. ಈಗ ಸದ್ಯ ಈ ಈಕೆಗೆ ಹತ್ತೊಂಬತ್ತು ವರ್ಷ.
ಆ ಆ ಸಂಸ್ಥೆಯಲ್ಲೂ ಕೂಡ ಈತನೇ ಮುಖ್ಯಸ್ಥನಾಗಿರ್ತಾನೆ. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಒಂದು ಹೆಸರು ಬರುವಂತೆ ಮಾಡ್ತಾನೆ ಮತ್ತು ಅದರಿಂದ ಸರ್ಕಾರಿ ಕೆಲಸವೂ ಕೂಡ ನಿನಗೆ ಸಿಗುವಂತಹ ಸಾಧ್ಯತೆ ಇರುತ್ತೆ ಅನ್ನೋ ಒಂದು ಆಂಗಲ್ ಅಲ್ಲಿ ಆಕೆಯನ್ನ ಮತ್ತಷ್ಟು ಆ ಪುಸಲಾಯಿಸುವಂತದ್ದು ಮತ್ತು ಆಕೆಯನ್ನ ಲೈಂಗಿಕವಾಗಿ ಬಳಸಿಕೊಳ್ಳುವಂತಹ ಕೆಲಸವನ್ನು ಕೂಡ ಮಾಡಿದ್ದಾನೆ ಅನ್ನೋ ಗಂಭೀರ ಆರೋಪ ಕೂಡ ಈತನ ಮೇಲೆ ಇರುವಂತದ್ದು. ಹೀಗಾಗಿ ಆ ಸಂತ್ರಸ್ತೆ ನೀಡಿದಂತಹ ಒಂದು ದೂರಿನ ಮೇಲೆ ಒಂದು ಎಫ್ I R ಕೂಡ ದಾಖಲಾಗಿರುತ್ತೆ. ದಾಖಲಾದಂತಹ ಸಂದರ್ಭದಲ್ಲಿ ಈತ ಎಸ್ಕೇಪ್ ಕೂಡ ಆಗಿರ್ತಾನೆ. ಸದ್ಯಕ್ಕೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡು ಕಾರ್ಯಾಚರಣೆ ನಡೆಸಿರುವಂತಹ RRನಗರ ಪೊಲೀಸರು ತಲೆಮರೆಸಿಕೊಂಡು ಓಡಾಡ್ತಾ ಇದ್ದಂತಹ ಈ ನಿರಂಜನ ಮೂರ್ತಿಯನ್ನ ಲಾಕ್ ಮಾಡಿ ಈಗ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಯೋಗ ಸಂಸ್ಥೆಗಳಾಗಿರ್ಬೋದು, ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳೇನಿರುತ್ತೆ ಅಲ್ಲಿ ಇಂತಹ ಕೆಲವೊಬ್ರು ಏನಿರ್ತಾರೆ ಅವರು ಪುಟ್ಟ ಪುಟ್ಟ ಮಕ್ಕಳನ್ನು ಕೂಡ ಲೈಂಗಿಕವಾಗಿ ಬಳಸಿಕೊಳ್ಳುವಂತಹ ತಮ್ಮ ಒಂದು ತೃಷ ಏನಿರುತ್ತೆ ಅದನ್ನ ತೀರಿಸಿಕೊಳ್ಳುವಂತಹ ಪ್ರಕ್ರಿಯೆಯಲ್ಲಿ ತೊಡ್ಕೊಂಡಿರ್ತಾರೆ. ಈಗ ಸದ್ಯಕ್ಕೆ ಅಂತಹದೇ ಒಂದು ಪ್ರಕರಣ ಬೆಳಕಿಗೆ ಬಂದಿತ್ತು. ಸದ್ಯ ಈ ನಿರಂಜನ ಮೂರ್ತಿಯನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆ ಈಗ RRನಗರ ಪೊಲೀಸರು ನಡೆಸ್ತಾ ಇರುವಂತದ್ದು. ಸಿಂಚನ.
ಎಸ್, ಇನ್ನು ಎರಡು ವರ್ಷಗಳ ಬಳಿಕ ಈ ಯುವತಿ ಏನಿದ್ದಾಳೆ ಈಕೆ ಒಂದು ದೂರನ್ನ ನೀಡಿರುವಂಥದ್ದು. ಯುವತಿನೇ ದೂರು ಕೊಟ್ಲ ಹೇಗೆ ಅಂತ, ಜೊತೆಗೆ ಎರಡು ವರ್ಷ ಆದ್ಮೇಲೆ ಆ ದೂರು ನೀಡೋದಕ್ಕೆ ಕಾರಣ ಏನಾದರೂ ಇದೆಯಾ ಹೇಗೆ?
ಕಾನೂನಲ್ಲಿ ಎಲ್ಲದಕ್ಕೂ ಕೂಡ ಅವಕಾಶಗಳಿರುತ್ತೆ. ಕಾನೂನು ಎರಡು ವರ್ಷ ಅಲ್ಲ ಹತ್ತು ವರ್ಷ ಬಿಟ್ಟಾದ್ರೂ ಕೂಡ ಆ ದೂರನ್ನ ಕೊಡುವಂತಹ ಅವಕಾಶಗಳು ಎಲ್ಲರಿಗೂ ಕೂಡ ಇರುತ್ತೆ. ಅದೇ ಪ್ರಕ್ರಿಯೆಯಲ್ಲಿ ಎರಡು ವರ್ಷದ ನಂತರ ಅಂದ್ರೆ ವಿದೇಶದಲ್ಲಿ ವಿದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಾದಂತಹ ಲೈಂಗಿಕ ದೌರ್ಜನ್ಯ, ಅದಾದ್ಮೇಲೆ ಆಕೆಯ ಒಂದು ತರಗತಿಯನ್ನು ಕೂಡ ಬಿಟ್ಟಿರ್ತಾಳೆ. ಮತ್ತೊಂದು ತರಗತಿ ಸೇರ್ಕೊಂಡ ಮೇಲೂ ಕೂಡ ಈತ ಅದನ್ನೇ ಆ ಪ್ರವೃತ್ತಿಯನ್ನೇ ಮುಂದುವರಿಸಿದ್ರಿಂದ ಇದರಿಂದ ಇದರಿಂದ ಬೇಸತ್ತು ಈಕೆ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದಾಳೆ ಅನ್ನೋ ಮಾಹಿತಿ ಕೂಡ ಇದೆ. ಮತ್ತು ಸಂತ್ರಸ್ತೆಯ ಮಾಹಿತಿ ಆಗಿರಬಹುದು ಮತ್ತು ಆಕೆಯ ವಿಳಾಸ ಆಗಿರ್ಬೋದು, ಹೆಸರನ್ನ ಆಗಿರ್ಬೋದು, ಯಾವುದನ್ನು ಕೂಡ ಬಹಿರಂಗಪಡಿಸುವ ಹಾಗಿಲ್ಲ ಇಂತಹ ಪ್ರಕರಣಗಳಲ್ಲಿ. ಹೀಗಾಗಿ ಇದನ್ನ ಕಂಪ್ಲೀಟ್ ಆಗಿ ಕಾನ್ಫಿಡೆನ್ಷಿಯಲ್ ಆಗಿನೇ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾರೆ ಮತ್ತು ತನಿಖೆಯನ್ನು ಕೂಡ ನಡೆಸ್ತಾರೆ. ಈಗ ಸದ್ಯಕ್ಕಂತೂ ಎರಡು ವರ್ಷ ಆದ್ಮೇಲೆ ಕಂಪ್ಲೇಂಟ್ ಕೊಟ್ಟಂತಹ ಸಂದರ್ಭದಲ್ಲಿ ಮತ್ತು ಇತ್ತೀಚಿನ ದಿನಮಾನಗಳಲ್ಲಿ ಆತ ಏನಾದ್ರೂ ಕೂಡ ಈಕೆಯ ಮೇಲೆ ಮತ್ತೆ ಲೈಂಗಿಕ ದೌರ್ಜನ್ಯ ಎಸಗಿದ್ರೆ ಆ ಆಂಗಲ್ ಅಲ್ಲೂ ಕೂಡ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಈಗ ಪೊಲೀಸರು ಕಾರ್ಯಪ್ರವೃತ್ತರಾಗಿರುವಂತದ್ದು. Sinchana.
Okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.